ಈ ಸಂಕೇತಗಳು ಕಂಡು ಬಂದರೆ ನಿಮಗೆ ಅದೃಷ್ಟದ ಬಾಗಿಲು ತೆಗೆದಿದೆ ಅಂತ ಅರ್ಥ. ಬೆಳ್ಳಂಬೆಳಿಗ್ಗೆ ದೇವಸ್ಥಾನದಲ್ಲಿ ಗಂಟೆಯ ಸದ್ದು, ಶಂಖನಾದ, ಕೀರ್ತಿ, ಭಜನೆಗಳು ಕೇಳಿ ಬಂದರೆ ಅದು ಅದೃಷ್ಟ ಸಂಕೇತ. ಮುಂಜಾನೆ ರಸ್ತೆ ಬದಿಯಲ್ಲಿ ಕಬ್ಬಿನ ಜಲ್ಲೆಯನ್ನು ನೀವು ನೋಡಿದ್ರೆ ಅದು ಲಕ್ಷ್ಮೀದೇವಿಯ ಸಂಕೇತ. ಗೋಮಾತೆ ಮನೆಯ ದ್ವಾರದ ಮುಂದೆ ಬಂದು ಮೂದಲಿಸಿದರೆ, ಶಬ್ದ ಮಾಡಿದರೆ ಮನೆಗೆ ಸಂತೋಷವನ್ನು ತಂದುಕೊಡುವ ಸಂಕೇತ. ಮನೆಯಲ್ಲಿ ಸಂತೋಷ ಹೆಚ್ಚಾಗುತ್ತೆ ಅಂತ ಅರ್ಥ. ಎದ್ದ ತಕ್ಷಣ ಅಕಸ್ಮಾತಾಗಿ ಹಾಲು ಮೊಸರನ್ನು ಕಂಡರೆ ಅದು ಅದೃಷ್ಟದ ಸಂಕೇತ. ಬೆಳಿಗ್ಗೆ ಎದ್ದ ತಕ್ಷಣ ತೆಂಗಿನಕಾಯನ್ನು ನೋಡಿದರೆ ಆ ದಿನ ನಿಮ್ಮ ಮನೆಗೆ ಶುಭ ಸಮಾಚಾರ, ಶುಭ ವಾರ್ತೆಗಳು ಹುಡುಕಿಕೊಂಡು ಬರುತ್ತೆ ಅಂತ ಅರ್ಥ. ಮನೆಗೆ ಆಗಾಗ್ಗೆ ಅತಿಥಿಗಳು ಬಂದು ಹೋಗ್ತಾ ಇದ್ರೆ, ಅತಿಥಿಗಳು ಅಕಸ್ಮಾತಾಗಿ ಬರ್ತಾನೆ ಇದ್ರೆ ಮನೆಗೆ ಲಕ್ಷ್ಮೀ ಕಟಾಕ್ಷ ಉಂಟಾಗಿದೆ, ಒಳ್ಳೆಯ ದಿನಗಳು ಬರುತ್ತೆ ಅಂತ ಸಂಕೇತ. ಮನೆಯಲ್ಲಿರುವ ಹೂ ಗಿಡಗಳು, ತುಳಸಿ ಗಿಡ ಸಮೃದ್ಧಿಯಿಂದ ಬೆಳೆದು ಹೂ ಗಿಡಗಳಲ್ಲಿ ಹೂಗಳು ಬಿಡ್ತಾ ಇದೆ ಅಂತ ಹೇಳಿದ್ರೆ ಮನೆಯಲ್ಲಿ ಶುಭವಾರ್ತೆ, ಶುಭ ಕಾರ್ಯಗಳು ಜರುಗುತ್ತೆ ಅಂತ ಅದರ ಅರ್ಥ.